ಹಾಂ, ಚೀಟೋಸ್ ಸ್ಮೆಲ್ ಬರ್ತಿದೆ ಈಗ ನನಗೆ.
ತಾನೇ ಸೇಮ್ ಹಂಗೆ. ಹಾ, ಚೀಟೋಸ್ ಸ್ಮೆಲ್ ಬರ್ತೀನಿ ನಿಜ ಫ್ರೆಂಡ್ಸ್. ನಾವಿಬ್ರು ಒಂದು ಏನದು
Welcome back to our YouTube channel Sisters Vlog.
ಅಪರೂಪಕ್ಕೆ ನಾನು ಕಾಣಿಸ್ಕೊತಾ ಇದ್ದೀನಲ್ಲ ಫ್ರೆಂಡ್ಸ್.
ಏನಿಲ್ಲ, ಇತ್ತೀಚೆಗೆ ಕಾಣಿಸ್ಕೊಂತಾಳೆ ಎಲ್ಲ ವ್ಲಾಗಲ್ಲೂ
ನಮ್ಮ ಅಕ್ಕ ನನ್ನ ಮರ್ತೆ ಹೋಗ್ಬಿಟ್ಟಿದ್ದಾರೆ. ಸಿಸ್ಟರ್ ವ್ಲಾಗ್ಸ್ನ ತೆಗೆದ್ಬಿಟ್ಟು ಯಾಮಿನಿ ವ್ಲಾಗ್ಸ್ ಅಂತ ಹಾಕಕ್ಕೆ ಹೇಳಿದ್ದೀನಿ.
ಇವಾಗ. ಹಾಂ ಸರಿ.
ಓಕೆ, ಹಾಂ, ಸುಮ್ಮನೆ ಇಲ್ಲ.
ಸೊ ಎಸ್, ಇವತ್ತು ಏನು ವಿಡಿಯೋದಲ್ಲಿ ಏನಿರುತ್ತೆ ಅಂತ ಲೈಕ್ ಅವಳ ಕೈಯಲ್ಲಿ ಇಟ್ಕೊಂಡಿದ್ದಲ್ಲ ಗೊತ್ತಾಗುತ್ತೆ. ಸೊ ತೋರಿಸೆ. ಆ್ಯಕ್ಚುಲಿ ನಾನು ವೀಡಿಯೋಸಲ್ಲಿ ನೋಡಿಬಿಟ್ಟೆ ಅಂದ್ಕೊಂಡಿರೋದು, ಲೈಕ್ korean Noodles ನ ಟ್ರೈ ಮಾಡೋಣ ಅಂತ ಹೇಳಿ.
ಇದು
ಲೈ ಇವ್ನ ಎತ್ತಿಡೆ ಫೋನ್ನ, ಇವ್ನು ಓದೀತಾ ಇದ್ದಾನೆ.
ಮಗ್ನೆ,
ಸೊ korean noodles try ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ತಿದ್ವಿ. ಸೊ ತೋರ್ಸ್ಕವಿ ಯಾವ್ದಾದಿದೆ ಅಂತ.
ಇದು ಒಂದು hot and spicy Korean cheese ಅಂತೆ. ಅದು ಅವಳೇ ಆರ್ಡರ್ ಮಾಡೋದು, ನಂಗೆ ಗೊತ್ತಿಲ್ಲ. ಇದು korean ವೆಜ್ ಫ್ಲೇವರ್ಡ್. ಇವತ್ತು ನಾನ್ ವೆಜ್ ಬೇರೆ ತಿನ್ನಂಗಿಲ್ಲ, ಸೊ ಪರವಾಗಿಲ್ಲ ಅಲ್ಲ, ಎರಡು ವೆಜ್ಜೇ ಅಲ್ಲ, ನಂಗೆ ಗೊತ್ತಿಲ್ಲ ಅಲ್ಲ.
ವೆಜ್ಜೇ ನಾನು ಮಾಡಿದ್ದು ಅದಕ್ಕಂತ. ನಾನ್ ವೆಜ್ ಯಾರೋ ಹೇಳಿದ್ರು ನಾನ್ ವೆಜ್ ಚೆನ್ನಾಗಿಲ್ಲ ಇರಲ್ಲ. ನಾನು ವ್ಲಾಗ್ಸಲ್ಲಿ ನೋಡ್ಬಿಟ್ಟು ಅಂದ್ಕೊಂಡು ನಾನ್ ವೆಜ್ ಚೆನ್ನಾಗಿಲ್ಲ, ಸ್ಮೆಲ್ ಇರುತ್ತಂತ ಒಂಥರ. ಅವರೇ ಮೊದಲು ಸ್ಮೆಲ್
ಅಲ್ಲ, ಇದೇ ಆ್ಯಕ್ಚುಲಿ ಇದು ಕೂಡ ಅಷ್ಟು ಒಳ್ಳೇದಲ್ಲ ತಿನ್ನೋದು, ಬಟ್ ಏನೋ ಟೇಸ್ಟ್ಗೆ.
ಗೊತ್ತಿಲ್ಲ ಹೆಂಗಿರುತ್ತೆ, ಟೇಸ್ಟ್ ಮಾಡೋಣ ಒಂದ್ಸಾರಿ ಅಂತ ಅಷ್ಟೆ.
ಮತ್ತೆ ನಾವಿಬ್ರು ಒಂದು ಏನದು ಹಾಂ ಚಾಲೆಂಜ್ ಇಲ್ಲ, ಚಾಲೆಂಜ್ ಯಾರು ತಿನ್ನಕ್ಕೆ ಸ್ಪೈಸಿ ಏನಾದರೂ ಇತ್ತಂತ ಅಂದರೆ ತಿಂತೀವೋ ಇಲ್ವೋ ಗೊತ್ತಿಲ್ಲ.
ಏನು ಚಾಲೆಂಜ್ ಇಲ್ಲ, ಟೇಸ್ಟ್ ನೋಡೋಣ ಅಟ್ಲೀಸ್ಟ್.
ಇದು ಹಾಟ್ ಆ್ಯಂಡ್ ಸ್ಪೈಸಿ ಅಂತೆ.
ಅದು ಅನ್ಸುತ್ತೆ, ಅದು ಅಷ್ಟೇ.
ಇದು ಹಾಟ್ ಆ್ಯಂಡ್ ಸ್ಪೈಸಿ ಚೀಸು. ಇದು korean and veg flavour.
ಅದೇ ಎರಡು ಮಿಕ್ಸ್ ಮಾಡಿಬಿಡು, ಏನಾಗಲ್ಲ.
ಏ ಬೇಡ, ಅದು ಸಪ್ರೇಟ್ ಕುಕ್ ಮಾಡೋಣ, ಇದು ಸಪ್ರೇಟ್ ಕುಕ್ ಮಾಡೋಣ.
ಏನು ಬೇಡವೆ, ಎರಡಕ್ಕೂ ಮಸಾಲೆ ಹಾಕಿದ್ರು ಎರಡು ಒಂದೇ ಮಸಾಲೆ ಇರುತ್ತೆ. ಬೇಕಾದ್ರೆ ಓಪನ್ ಮಾಡು, ಓಪನ್ ಮಾಡು, ತಗೋ.
ಏ ಬೇಡ ಕಣೆ, ಬೇಡ. ಅಲ್ಲಿ ನಾನು ಹೋಗಿ ಮಾಡ್ತೀನಿ, ಗಲೀಜಾಗುತ್ತೆ.
ವಿಡಿಯೋ ಮಾಡಬೇಕು.
ಬಾಯ್ ಬಾಯ್ ಮಗ್ನೆ. ಈಗೇನೋ ಒಂದಿದೆ,
ಇಲ್ಲಿ
ಮೇ ಬಿ ಸೀಸನಿಂಗ್ ಆಯಿಲ್ ಅಂತ ಇದೆ. ಸೀಸನ್ ಮೇ ಬಿ ಆಮೇಲೆ ಲಾಸ್ಟಲ್ಲಿ ಹಾಕೋದು ಅನ್ಸುತ್ತೆ ಅದನ್ನು.
ಸೀಸನಿಂಗ್ ಆಯಿಲ್ ಇದು.
ಏನೋ ಇದು ಇವಾಗ ಹಾಕೋದು.
ಚಿಲ್ಲಿ ಏ ಇಲ್ಲ, ಎರಡು ಲಾಸ್ಟಲ್ಲಿ ಹಾಕ್ತಾರ ಅವರು, ನೋಡಿದ್ದೀನಿ.
ಹಾಂ, ಬೇಯಿಸೋದು ಮತ್ತೆ ಎರಡು ಒಟ್ಟಿಗೆ ಬೇಯಿಸೋಣ.
ಅದನ್ನೇ ನಾನು ಅಂದಿದ್ದು.
ನೀನು ಹಂಗೆ ಇಲ್ಲ. ಓಕೆ, ಇದು ಏನೋ ಇದು ಹಿಂಗೋಯ್ತೆ, ಆರಾಮಾಗಿ ತಿಂತಾನೆ.
ಏನಾಗಲ್ಲ, ಹಾಕಿ ಒಂದು ಚೂರು ಮಾಡಕ್ಕೆ ಸಾಕು.
ಹಿಂಗೆ ಹಾಕ್ಲಾ? ನೋಡಪ್ಪ, ನಾರ್ಮಲ್ ಮ್ಯಾಗಿ ಥರ ಇಲ್ಲ ಇದು, ಅಂದರೆ ಆ ಥರ ಅಷ್ಟು ಇದ್ರಲ್ಲಿ ಯಾವುದು ಒಂದು ನಿಮಿಷ ಇದಾ ಪಾತ್ರೆ ಒಂದಿದೆ ಮತ್ತೆ ಇದರಲ್ಲಿ ಇದು ಇದೆ ನೋಡು, ಇದು ಸೀಸನಿಂಗ್ ಆಯಿಲ್, ಇದು ಬೇರೆ ಮಸಾಲ ಆದ್ರೆ ಅನ್ಸುತ್ತೆ, ಆದ್ರೆ ನಂಗೆ ಗೊತ್ತಿಲ್ಲ.
Noodles ಅದು ಎತ್ತು ಸೈಡ್ ಗಿಡ. ಅದು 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 ಆಯಿಲ್. ಇದೊಂದು ಸೀಸನಿಂಗ್ ಆಯಿಲ್, ಇದೊಂದು ಇರು ಇರು ಸೀಸನಿಂಗ್ ನಿಸ್ಸಾನ್.
ಏನು ಎರಡು ಮಿಕ್ಸ್ ಮಾಡ್ಬೇಡ ಕೊಡು.
ಇದು ಏನಿದೆ ಅದು ಏನೋ, ಎರಡು ಹೆಂಗೆ ಮಿಕ್ಸ್ ಆಗುತ್ತೆ? ಎರಡು ಆಯಿಲ್ ಒಂದೇನೆ, ಅದು ಗೊತ್ತಾಗುತ್ತಲ್ಲ.
ಅದೆಲ್ಲ ಗ್ರೀನ್ ಮತ್ತೆ ಆರೆಂಜ್.
ಅದು
ಅಯ್ಯಪ್ಪ, ಇದು ಮುರಿಯೋದಕ್ಕೆ ಕಷ್ಟ ಆಗ್ತದೆ ಫ್ರೆಂಡ್ಸ್. ಇದು ಎಷ್ಟೊತ್ತವರೆಗೂ
ಬೆಂದರೆ ಸಾಕು, ಬೆಂದಿರಬೇಕು. ಎಷ್ಟು ಒಂದು 10 ಮಿನಿಟ್ಸ್ ನೋಡೋಣ ಎಷ್ಟೊತ್ತು ಬೇಗುತ್ತೆ.
ನಂಗೆ ಜೋಳದ ಸ್ಮೆಲ್ ಬರ್ತಾ ಇದೆ.
ಹ್ಞೂ
ಹಿಂಗ್ ಬರ್ತಿದ್ಯಾ? ನಂಗೆ ಬರ್ತಿದ್ಯಾ? ನಂಗೂ ಬರ್ತಿದೆ ಜೋಳದ ಸ್ಮೆಲ್.
ನೋಡೋಣ, ಅದು ಬೇಯಲಿ ಸ್ವಲ್ಪ. ಬೆಂದ ಮೇಲೆ ಏನೇನು ಹಾಕಬೇಕು ಅಂತ ನೋಡೋಣ. ಸೊ ಎಸ್, ಮ್ಯಾಗಿನ ಅಂದರೆ ನೂಡಲ್ಸ್ ಬೇಯಿಸ್ಕೊಂಬಂದಿದ್ದೀವಿ. ಈಗ ಏನು ಹಾಕೋಣ ಅಂತ ನೋಡ್ತಾ ಇದ್ದಾಳೆ. ಸ್ಮೆಲ್ ಚೆನ್ನಾಗಿ ಹೆಂಗೈತೆ ಕವಿಲಿ ಕೂಡ ನೋಡೋಣ. ಅದೊಂಥರ ವಿಯರ್ಡ್ ಸ್ಮೆಲ್ ಇರ್ಬೋದೇನಾ? ಹೌದಾ? ಒಂಥರ ಸುಮ್ಮನೆ
ಅವ್ನು ಪಾಟಿ ಮಾಡ್ದಂಗೆ ಸ್ಮೆಲ್ಲೇ ಬರ್ತೈತೆ ನಂಗೆ. ಅಮ್ಮ, ನೀವು ಪಾಟಿ ಸ್ಮೆಲ್ ಬರ್ತೈತಮ್ಮ.
ಸ್ವಲ್ಪ ಪೆರಿ ಪೆರಿ ಮತ್ತೆ ಉಪ್ಪಿನಕಾಯಿ ಇರುತ್ತೆ ಗೊತ್ತಾ, ಹಂಗ್ ಸ್ಮೆಲ್ ಬರ್ತಿದೆ ನಂಗೆ. ಪೆರಿ ಪೆರಿ
ಅಂದ್ರೆ ಇದು ನಮ್ದು ಒಂಥರ, ನಮ್ದು ಒಂದ್ ಸ್ವಲ್ಪ ಮಸಾಲ, ಅದು ಅವ್ರದ್ದು ಮಸಾಲಾನು ಎರಡು ಮಿಕ್ಸ್ ಆಗಿರೋ ಥರ.
ಮಸಾಲೆನೇ ಬೇರೆ, ಅವ್ರದ್ದೇ ಮಸಾಲೆ ಬೇರೆ. ಯಾವ್ದು ಯಾವ್ದು ಆಗ್ತಾ ಇದೆಯಾ?
ಅದೇ ಇದಕ್ಕೆ ಒಂದು ಬೌಲ್ಗೆ ಇದಾಕ್ತಾ ಇದೀನಿ. ಹಿಂಗೇನಾ ಪಕ್ಕ?
ಹಾಂ, ಹಾಕು ಹಾಕು. ಹಾಕ್ಬಿಟ್ಟು ಒಂದು ಸೀಸನಿಂಗ್ ಆಯಿಲ್ ಹಾಕು.
ಅದೇ ಅದೇ.
ಇದಕ್ಕೆ ಅವೆರಡು ಹಾಕು, ಮಿಕ್ಸ್ ಮಾಡು. ನಾವು ನಮ್ದೇನಾದ್ರೂ ಮ್ಯಾಗಿ ಮಾಡ್ತೀವಿ ನೋಡಿ, ನೂಡಲ್ಸು ಮ್ಯಾಗಿ ಮಾಡ್ತೀವಿ ನೋಡು, ಎರಡು ಬೌಲ್ ಬರುತ್ತೆ.
ಹೌದೌದೌದು.
ಆಯ್ತಾ? ಒಂದು ಪ್ಯಾಕೆಟಲ್ಲಿನೇ ನಂಗೆ ಎರಡು ಬೌಲ್ ಬರುತ್ತೆ.
ಅಕ್ಕ, you sure ಹಿಂಗೆ ಮಾಡೋದಂತ?
ಹಂಗೆ ಮಾಡೋದು.
ಮಗ್ನೇ ಏನೋ ತಿನ್ನಿಸ್ತಾಳೆ ಮಗನೇ ನಿಮ್ಮ ಅಮ್ಮ, ಏನೋ ತಿನ್ನಿಸ್ತಾಳೆ ಚಿನ್ನಿ ಪಾಪ. ಆರಾಮಾಗಿರುತ್ತೆ ಚಿಕ್ಕಿ ಅಂತೇಳು. ಚಿಚ್ಚಿನೆಲ್ಲ ಕೆಲ್ಸಕ್ಕೆ ಹೋಗ್ಬೇಕು ಮಮ್ಮಿ ಏನು ಹೇಳಮ್ಮ.
ಗುಂಡ ಏನು ಬಂಗಾರಿ ನೀನು?
ಗುಂಡ ಏನ್ ಬಂಗಾರ, ಎಷ್ಟು ಕರಿತಾಳೆ ನೋಡಿ ನಿನ್ನ ನಿಮ್ಮಮ್ಮ.
ಅಲ್ಲೋಡು ಅಲ್ಲೋಡು ಅಲ್ಲೋಡು. ಹಾಂ ಹಾಂ ಹಾಂ, ರಾಮ್ ರಾಮ್ ಮಾಡಕ್ ಹೋಗ್ಬಿಟ್ಟ. ಹಾಂ ನೋಡಪ್ಪ, ಫುಲ್ ಸ್ಪೈಸಿ ಸ್ಪೈಸಿ. ಇದು ಹಾಟ್ ಅಂಡ್ ಸ್ಪೈಸಿ ಅನ್ಸಲ್ವಾ?
ನಾ ಅದಕ್ಕೆ ಮಾಡು ಅಂದಿದ್ ನಾನು ನೀಟಾಗಿ ವಿಡಿಯೋ ನಿನಗ. ನೀನಾ?
ಏ, ಹಾಟ್ ಅಂಡ್ ಸ್ಪೈಸಿ ಫಸ್ಟ್ ತೆಗ್ದಿದ್ದೆ ತಾನೇ ನೀನು?
ನಂಗೆ ಗೊತ್ತಿಲ್ಲಮ್ಮ.
ಹಾಂ, ಇದು ಹಾಟ್ ಅಂಡ್ ಸ್ಪೈಸಿನೇ.
ಹಾಂ,
ಇಲ್ಲ ನೋಡಿ, ಸ್ಮೆಲ್ ನೋಡಿ ಹೆಂಗ್ ಬರ್ತಾ ಇದೆ.
ತುಂಬಾ ವಿಯರ್ಡ್ ಆಗಿದೆ ಗುರು.
ಟೇಸ್ಟ್ ನೋಡೋಣ. ಅದು ಬಿಡು, ಆ ಕಡೆ ಅದ್ ಸ್ವಲ್ಪ ಇದಾಗ್ಲಿ, ಅಷ್ಟೊತ್ತಿಗೆ ಇದಾಗುತ್ತೆ ಸ್ವಲ್ಪ.
ಇರು ಮಿಕ್ಸ್, ಇರು ಒಂದು ನಿಮಿಷ, ಸಾರಿ. ಅದೇನೋ ಲೂಸ್ ಮೋಷನ್ ಆದ್ರೆ ನಾಳೆ ಹೇಳ್ತೀನಿ ಫ್ರೆಂಡ್ಸ್, ಅದನ್ನು ವಿಡಿಯೋ ಮಾಡಿಸ್ತೀನಿ. ಅಂದ್ರೆ ಲೂಸ್ ಹೊಟ್ಟೆ ಏನಾದ್ರು ಹಾಳಾದ್ರೆ ಫಸ್ಟ್ ಯಾರು ಹೇಳಿಸ್ತೀನಿ, ಮತ್ತೆ ಯಾರು ಟ್ರೈ ಮಾಡಕ್ ಹೋಗ್ಬೇಡಿ ಅಂತ ಅಷ್ಟೇ, ಏನಿಲ್ಲ, ಹೊಟ್ಟೆ ಹಾಳಾಗುತ್ತೆ.
ಇದು ಇನ್ನೊಂದು ಚೀಸ್ದಂತ. ಇದು ಪೌಡ್ರ್ ಹೆಂಗಿದೆಯೋ ಏನೋ, ಇದು ಬೇರೆ ಥರ ಇದೆಯಾ? ಹಾಂ, ಒಂದು ಸ್ವಲ್ಪ ಚೀಸಿ ಸ್ಮೆಲ್ ಇದೆ. ಆದರೂ ನಂಗೆಲ್ಲ ಒಂಚೂರು ಚೂರು ಶುಗರ್ ಹಾಕ್ಬಿಟ್ಟಿದ್ದಾರೆ ಕಡೆ. ಇದೊಂದು ಒಂದು
ಇದನ್ನೆಲ್ಲ ತಿಂದು ಯಾರು ಬದುಕ್ತಾರ ಗುರು? ಹ್ಞೂ ಮಗ್ನೆ, ಯಾರು
ಎಲ್ಲಿಂದ ಎಲ್ಲಿಗೆ ಬಂದಿದ್ಯಾ ನೋಡೋ.
ನಾನಿರುವುದೇ ಅದಕ್ಕಾಗಿ ಅನ್ನೋ ಮಗ್ನೆ.
ಅಲ್ಲೋಡು, ಬರೀ ಸುತ್ತುತ್ತಾ ಇರೋದೇ ಕೆಲಸ. ಹೋಗ್ತಾವನ್ ಮುಂದೆ. ಅಲ್ಲೋಡಮ್ಮ ನಿನ್ನ ಮೊಮ್ಮಗನ.
ನಮ್ಮಮ್ಮಂದು ಇವತ್ತು ಪೂಜೆ ಮಾಡ್ತಾಳಲ್ಲ, ಅದೊಂದು ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡ್ಬಿಡಿ, ದಯವಿಟ್ಟು ಹೇಳ್ತಿದ್ದೀನಿ, ದಯವಿಟ್ಟು ಹೇಳ್ತೀನಿ. ಮಮ್ಮಿ ಕ್ಯಾಪ್ಚರ್ ಮಾಡಕ್ಕೆ ಹೇಳಿದ್ದೀನಿ, ಮಮ್ಮಿ ಮಾಡ್ತಾರೆ.
ಅಮ್ಮ, ಇದು ನೋಡಿ ಹೆಂಗೈತೆ ಕವಿ. ಈ ಖಾರದ ಪುಡಿ ಮಿಕ್ಸ್ ಮಾಡ್ಬಿಟ್ಟ ಅಂತಂಗೆ ಸೀಸನಿಂಗ್ ಆಯಿಲ್ ಅಂತ.
ನಮಗೆ ಅದಕ್ಕೂ ಯಾರ what is ಏನಂತ ಮ್ಯಾಗಿನ ಅಲ್ಲ.
Noodles, Korean noodles.
Korean noodles is ready to ಸವಿ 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 ಸವಿಯಾದ ಎಂತ korean noodles. ಅದಕ್ಕೆ ಶುಗರ್ ಬೇರೆ ಹಾಕೋರೆ ಗುರು ಅಂತ ನಾವು ನಾಯಕಂತ ಗೊತ್ತಿಲ್ಲಮ್ಮ. ತಗೊಳಮ್ಮ, ನಾನು ಬರ್ತೀನಿ. ಡಸ್ಟ್ಬಿನ್ ಹಾಕ್ಬಿಟ್ಟು. ಏಯ್ ಚಿನ್ನಿ, ಏಯ್ ಏಯ್, ಇನ್ನು ಹೋಗ ಇಲ್ಲ ಹಿಂದೆ.
ಇರಪ್ಪ, ಚಿಕ್ಕಿ ಆಗ್ತಾಳೆ ಬಂದು ಹಾಸಿಗೆ ಮೇಲೆ ಹೋಗ್ತಾ ಇರ್ತೀಯ. ಗುಂಡಾ.
ಅಲ್ಲಿ ಹಾಕೊಂಡ.
ಅಷ್ಟೆ, ಒಂದು ಸೆಕೆಂಡ್ ಕೂಡ ಬೆಡ್ ಮೇಲೆ ಇರಲ್ಲ. ಹಾಂ, ತಿರ್ಗ್ದ ಅಷ್ಟೆ. ಗುಂಡಾ, ಲೋ ತಿಮ್ಮ, ಇಲ್ಲೋಡು ಮಗ್ನೆ.
ಗುಂಡಮ್ಮ. ಅದೇನು ಇವಾಗ ಅನ್ಸ್ತಾ ಇಲ್ಲ ಸ್ಮೆಲ್ ಹಂಗೆ.
ಇದು ಬಂದು ಚೀಸ್ ಮ್ಯಾಗಿ, ಅಂದ್ರೆ ಚೀಸ್ Noodles.
ಇದು ಹಾಟ್ ಅಂಡ್ ಸ್ಪೈಸಿ. ಈ ಅವಾಗೆಲ್ಲ ನಾವು ಒಂದು 5 ರುಪೀಸ್ ಅದೇನೋ ಒಂದು ಅದು ಟೊಮೆಟೊದ ಒಂದು ಪ್ಯಾಕೆಟ್ ಸಿಗ್ತೈತೆ ಗೊತ್ತಾ? ಟೊಮೆಟೊ ಲೇಸ್ ಚಿಪ್ಸ್ ಥರ ಅದೇನೋ ಒಂದು ತುಂಬಾ ರಿಂಗ್ ರಿಂಗ್ ಬರ್ತಿತ್ತಲ್ಲ, ಆ ಥರ ಸ್ಮೆಲ್ ಕೊಡ್ತಾ ಇದ್ದಿದ್ದು.
ಜಾಸ್ತಿ
ಇದು ನೋಡು, ಇದು ನೋಡು, ಹಂಗೆ ಅನ್ಸ್ತಾ ಇದೆಯಾ ಇಲ್ಲ ನೋಡು. ತಾನೇ ಸೇಮ್.
ಚೀಟೋಸ್ ಸ್ಮೆಲ್ ಬರ್ತಿದೆ.
ಚೀಟೋಸ್ ಸ್ಮೆಲ್ ಬರ್ತಿದೆ ನಿಜ ಫ್ರೆಂಡ್ಸ್.
ಚೀಟೋಸ್ ಸ್ಮೆಲ್ ಬರ್ತಿದೆ, ಅದೊಂಥರ ಸ್ಮೆಲ್ ಬರ್ತಿದೆ. ನನ್ನ ಮಗ ಕಮೆಂಟ್ ಮಾಡ್ತಾವನೆ.
ಹ್ಞೂ ಮಗ್ನೆ, ಹಂಗೆ ಇದೆ.
ಸೊ ಫಸ್ಟ್ ಇದನ್ನ ಟೇಸ್ಟ್ ಮಾಡೋಣ. ನಾವೇನು ಚಾಲೆಂಜ್ ಅಂತ ಮಾಡ್ತಿದ್ದೆ, ಹೆಂಗಿರುತ್ತೆ korean noodles ಅಂತ ಮಾಡೋಣ. ಚಾಲೆಂಜ್ ಎಲ್ಲ ಮಾಡಕ್ಕೆ ನಿಜವಾಗ್ಲೂ ಆಗಲ್ಲ. ಖಾರ ಅಂತ ಹೇಳಿದ್ರು. ಅಮ್ಮ, ಒಂದು ಬಾಟ್ಲ್ ನೀರು ಕೊಡಮ್ಮ, ದಯವಿಟ್ಟು ಫ್ರಿಜ್ ನೀರೇ ಕೊಡು. ಆ ಕೋಲ್ಡ್ ಆದರೂ ಸಸ್ಟೈನ್ ಆಗುತ್ತೆ, ಖಾರ ಆದರೂ ಕೋಲ್ಡಿಂದ ಸಸ್ಟೈನ್ ಆಗುತ್ತೆ. ಆದರೂ ನಂಗೆ ಭಯ ಆಗ್ತಾ ಇದೆ.
ಅಂತೆಲ್ಲ ಹೇಳ್ಕೊಂತೀನಿ ಹಿಂಸೆ ಆಗುತ್ತೆ.
ಆದರೆ ನಂಗೆ ಭಯ ಆಗ್ತಾ ಇದೆ.
ಅದು ಚೆನ್ನಾಗಿಲ್ಲ ಮಗ್ನೆ, ನಿಜ ಭಯ ಆಗ್ತಾ ಇದೆ.
ಚೆನ್ನಾಗಿಲ್ಲ ಅಂತ ಏನಿಲ್ಲ.
ನಾನು ತಿನ್ಲಾ?
ಆದರೆ ನಮ್ಮ ಮ್ಯಾಗಿ ನೂಡಲ್ಸ್ಗಿಂತ ಒಂದು ಸ್ವಲ್ಪ ಖಾರ ಅನಿಸುತ್ತೆ, ಒಂದು ಸ್ವಲ್ಪ ಖಾರ ಇದೆ.
ನಾನ್ ತಿನ್ಲಾ?
ತಿಂತ ತಿಂತ ಏನೋ.
ಇವತ್ತು ಚೀಸಿನೇ ಖಾರ ಅಂತ ಇದೆಯಾ ಮತ್ತೆ ಇದು?
ಹೌದಾ, ಇದು ಚೀಸಾ?
ಸಕ್ಕರೆ ಇದೆ ನೋಡಲ್ಲಿ.
ಹೌದು.
ಇಲ್ಲ, ಇದ್ರಲ್ಲೂ ಸಕ್ಕರೆ ಇದೆ.
ಇದಲ್ಲ ಅದೇ ಆದ್ರೆ. ಹಿಂಗೆ ತಗೋಯ, ತಿಂದ್ಬಿಟ್ಟೆ ಹೇಳೆ.
ಇದು ಹಾಟ್ ಅಂಡ್ ಸ್ಪೈಸಿ ಅನ್ಸುತ್ತೆ ಗುರು. ಇದಿನ್ನು ಖಾರ ಇದೆಯಾ?
ಇದು ಚೀಸಾ? ಹ್ಮ್.
ಅದು ಖಾರ ಇದೆ ತಾನೆ?
ಇದು ತಿಂದಿಲ್ಲ ನಾನು, ಸ್ಪೂನಲ್ಲಿ ಉಂಟು.
ಹೌದಾ?
ಗೊತ್ತಿಲ್ಲ, ತಿನ್ನೋಣ. ಇದು ಹಾಟ್ ಅಂಡ್ ಸ್ಪೈಸಿ ನಾನು
ಅನ್ಸುತ್ತೆ, because ನಂಗೆ ಫುಲ್ ಗಂಟ್ಲೆಲ್ಲ ಖಾರ ಎತ್ಕೊಂಡೈತೆ ಗುರು ನಂಗೆ.
ಸ್ವೀಟ್ ಅನಿಸ್ತಿದೆ ನನಗೆ.
ಇದು ಹಾಟ್ ಆ್ಯಂಡ್ ಸ್ಪೈಸಿ, ಇದು ಚೀಸು.
ತಿನ್ಬೇಕಾದ್ರೆ ಚೆನ್ನಾಗಿ ಅನ್ಸಲ್ಲ. I mean ಏನಂತಾರಕ್ಕ ಅದನ್ನ, ನಾಲ್ಗೆಲಿ ಇಟ್ಟಾಗ ಅನ್ಸಲ್ಲ. ಓಕೆ, ಅಗದು ಹಿಂಗಂದ್ಮೇಲೆ ಒಂಥರ ಅನ್ಸುತ್ತೆ, ಚೆನ್ನಾಗಿ ಅನ್ಸಲ್ಲ. ಅಯ್ಯವ್ವ, ನಾವು ಮಾಡೋ ಬಸಾರ ಅನ್ನ ಮುದ್ದೆನೆ ಚೆನ್ನಾಗಿದೆ ಈ korean.
ಆದರೆ ನಮ್ಮ ಮ್ಯಾಗಿ Noodles ಚೆನ್ನಾಗಿರುತ್ತೆ ಹೇಳ್ಬೇಕಂದ್ರೆ, ತಿನ್ಬೇಕು ಅಂತ ಅನ್ಸುತ್ತೆ.
ಅಂದರೆ ಯಾವುದು ಹೆಲ್ದಿ ಅಲ್ಲ, ಬಟ್ ಓಕೆ, ಅವಾಗ ಇವಾಗ ಒಂದ್ಸಲ ತಿನ್ನೋದು ಓಕೆ.
ನಾವು ಊಟ ಬೇರೆ ಮಾಡಿಲ್ಲ ಮಧ್ಯಾಹ್ನ, ಹೋಗ್ಲಿ ಟ್ರೈ ಮಾಡೋಣ.
ಖಾರ ಇದೆ, ಖಾರ ಇದೆ, ಖಾರ ಇದೆ. ಮಮ್ಮ ನೀವು ಒಂದ್ಸಲ ಟ್ರೈ ಮಾಡ್ತೀರಾ? ನಮ್ಮಮ್ಮ ಟ್ರೈ ಮಾಡೋರಂತೆ. ನಮ್ಮಮ್ಮ ಮೊದಲೇ ಕೆಮ್ಮು, ಇದನ್ನೇನಾದ್ರೂ ತಿನ್ಬಿಟ್ರೆ ಅವನು ಏನ್ ಚಿನ್ನ ಮಾಡ್ತಿದ್ಯಾ, ಕತ್ತೋಗುತ್ತೆ ಮಗ್ನೆ.
ಅದು ಗಂಟ್ಲಿಗೆ ಹೋಗಕ್ಕೆ ಮುಂಚೆನೆ ಖಾರಪ್ಪ.
ಆ ಮ್ಯಾಗಿಲಿ ಉಪ್ಪರೆಲ್ಲ ಖಾರ ಅಂತ ಅನ್ಕೋತಾ ಇರ್ತೀವಿ. ಇದ್ರಲ್ಲಿ I didn't like this. ಸ್ವಲ್ಪ ಇದೆ.
ಎರಡೂ ಒಂದೇ ಥರನೇ ಇದೆ, ತುಂಬ ಡಿಫ್ರೆನ್ಸ್ ಏನಿಲ್ಲ.
ಇಲ್ಲಪ್ಪ, ಖಾರ ಆಯ್ತು ಫ್ರೆಂಡ್ಸ್, ಖಾರ ಆಯ್ತು, ಖಾರ ಆಯ್ತು.
ಖಾರ ಬಂಗೋದಿಗೆ ನಿನ್ನ ಕಣ್ಣಲ್ಲಿ ನೀರೆಲ್ಲ ಬರುತ್ತೆ ಮೇಲೆ. ಇದು ಸ್ವಲ್ಪ ಸ್ವೀಟ್ ಇದೆ, ಅದು ಫುಲ್ ಖಾರ ಇದೆ. ಅಮ್ಮ ನಾಲ್ಗೆ ಖಾರ ಆಗುತ್ತಲ್ಲ, ಫಸ್ಟ್ ತುಟಿ ಖಾರ ಆಗುತ್ತೆ.
ನಾ ಅದಕ್ಕೆ ಏನ್ ಮಾಡ್ತೀನಿ ಹೇಳು, ಫುಲ್ ಟ್ವಿಸ್ಟ್ ಮಾಡಿ ಹಾಕೋತಿದ್ದೀನಿ ನೀನು. ನಾಳೆ ತುಟಿ ಖಾರ ಆದ್ರೆ ಒಂಥರ ಹಿಂಸೆ ಆಗುತ್ತೆ ಅಂತ. ಹೊಟ್ಟೆ ಹಸ್ವಾಗ್ತೈತೆ, ನಿಜವಾಗ್ಲೂ ಹೊಟ್ಟೆ ಹಸ್ವಾಗ್ತೈತೆ.
ಅದೇ
ಅಪ್ಪೋ ಏನದು?
ಅದೇ ವಿಡಿಯೋದಲ್ಲಿ ಇದನ್ನು ಹಾಕ್ಬಿಡು.
ಕರ್ಲ್ ಗಿರ್ಲ್ ಸುಟ್ಟೋಗ್ಬಿಡುತ್ತೆ ಏನೋ ಗೊತ್ತಿಲ್ಲ.
ನಾನು ಅವಾಗ್ಲಿಂದ ನೀರು ಕುಡ್ದಿಲ್ಲ ಅಂತೆಲ್ಲ ಅನ್ಕೋತಾ ಇರ್ಬಿಡಿ. ನಾನು ನೀರು ಕುಡ್ದಿಲ್ಲ ಬೇಕಂತ, ಯಾಕಂದ್ರೆ ನೀರು ಕುಡಿದ್ರೆ ಹೊಟ್ಟೆ ತುಂಬ ಹೋಗ್ಬಿಡುತ್ತೆ, ಬೇರೆ ತಿನ್ನೋಕ್ಕಾಗಲ್ಲ. ತಲೆ ಅಂತ ಖಾರಕ್ಕೆ.
ನಾವು ಮಸಾಲೆ ತಿಂದ್ರೇ ಆಗಲ್ಲ ಜಾಸ್ತಿ, ನಾವು ಯಾವಾಗಲೂ ಮೈಲ್ಡ್. ಹೋಗ್ತಾ ಹೋಗ್ತಾ ಖಾರ ಆಗುತ್ತೆ ತಾನೇ.
ಅಮ್ಮ, ನಿನ್ ಮೊಮ್ಮಗ ಸುಸು ಮಾಡಿಕೊಂಡಿದ್ದಾನೆ
ಅಯ್ಯಯ್ಯೋ, ತಿನ್ನಕ್ಕಾಗಲ್ಲ ಅಂತೇನಿಲ್ಲ, ಬಾಯಲ್ಲಿ ನೀರೆಲ್ಲ ಬರ್ತಿದೆ ಇವಾಗ.
ಖಾರಕ್ಕೆ. ಅದು ನೀವು ಅನ್ಕೋಬೇಡಿ ಖಾರಾಗಿದೆ ಅದಕ್ಕೋಸ್ಕರ ಅಂತಲ್ಲ, ಖಾರ ಇದೆ.
ಅದೇ ಅಂತ ಖಾರ ಖಾರ
ಆ ಖಾರ ಇದೆ ಮಗ್ನೆ, ಖಾರ ಐತೆ ಚಿನ್ನಿ ಪಪ್ಪ.
ಖಾರ ಖಾರ ನಿನ್ ಕಣ್ಣಲ್ಲಿ ಜೀವ ಬಂದ್ಬಿಡುತ್ತೆ. ಅಪ್ಪ ನಾನೇ ತಿಂದಿದ್ದು, ಚಿಕ್ಕಿ ತಿಂದೇ ಇಲ್ಲ ನೋಡು.
ಅಪ್ಪೋ.
ಅಮ್ಮ ಅಮ್ಮ ಒಂಚೂರು ತಿನ್ಬಮ್ಮ.
ಅಮ್ಮ ಒಂದ್ ಸ್ಪೂನ್ ತಗೊಂಡ್ ಬನ್ನಿ, ಒಂದೇ ಒಂದ್ ಸ್ಪೂನ್ ತಿಂದ್ರೆ ಒಂದೇ ಒಂದ್ ಬೈಟ್ ತಿನ್ ಬನ್ನಿ.
ಒಂದೇ ಒಂದು ಬೈಟ್ ತಿನ್ಬಮ್ಮ.
ಒಂದ್ ಸ್ಪೂನ್ ತಗೋ ಬಮ್ಮ.
ಅಮ್ಮ, ಏನಾಗಲ್ಲ ಬಾಮ್ಮ.
ಅಯ್ಯೋ ಅಮ್ಮ ಕೆಮ್ಮು ಬಿಡಮ್ಮ ಬೇಡ.
ಅಯ್ಯೋ ಅಮ್ಮ ಸ್ವಲ್ಪ ತಿನ್ನಮ್ಮ. ಇಲ್ಲೋಡು ಇಲ್ಲೋಡು ಇಷ್ಟೇ. ನಾನು ಜಾಸ್ತಿ ಇದು ಬೇರೆ ಚೀಸ್ ತಿನ್ಸ್ತೀನಿ, ಅದು ತಿನ್ಸಲ್ಲ ನಿನ್ಗೆ. ಬಾ ಸರಿ ಬಾ ಇಲ್ಲಿ.
ಇದಾದ್ರೂ ತಿಂದ್ರೆ ನೀನು ನಿನ್ ಕತೆ. ಮುಂದಿನ ರಿಯಾಕ್ಷನ್ ಏ ರಿಯಾಕ್ಷನ್ ಕೊಡು,
ಏ ನನಗ್ ಬೇಡ ಖಾರ.
ಬಾ ಇಲ್ಲಿ ನೀನು, ಬಾ ಕುತ್ಕೋ.
ರಿಯಾಕ್ಷನ್ ಕೊಡು ಶಶಿ, ಏನಾಗಲ್ಲ
ಒಂಚೂರು ಮಮ್ಮಿ ಕಡೆ ಇಷ್ಟೇ ತಿನ್ಸ್ತೀನಿ ನಿನ್ಗೆ, ಜಾಸ್ತಿ ಕೂಡ ತಿನ್ಸಲ್ಲ ಅಮ್ಮ.
ಬಾ ಮಮ್ಮಿ. ಫಸ್ಟ್ ಒಂಚೂರು
ಇರು, ನಮ್ಮ ಅಮ್ಮ ಫಸ್ಟ್ ನೀರು ಕೊಟ್ಬಿಡೋಣ. ಫಸ್ಟ್ ಅವ್ರಿಗೆ ಗಂಟ್ಲಲ್ಲಿ ಖಾರ ಆಗಿ ಫಸ್ಟ್ ಅವ್ರ ಗಂಟ್ಲೆಲ್ಲ ಖಾರ ಆಗ್ಬಿಡುತ್ತೆ. ಕೋಲ್ಡ್ ನೀರು ಬೇರೆ ಕುಡಿದ್ಬಿಟ್ಟೆ.
ಅಲ್ಲಿ ಜುಮ್ ಅಂದ್ರೆ ವಯಸ್ಸಾಗೋಯ್ತು ನಮ್ಮ ಅಮ್ಮಂಗೆ.
ಇನ್ನು ನನ್ನ ತಂಗಿಗೆ ಮದುವೆ ಮಾಡ್ಬೇಕಾ ಮಾಡ.
ಮದುವೆ ಮದುವೆ ಅಂತ
ಅಮ್ಮ ನಮ್ಮ ಮ್ಯಾಗಿ ಥರನೇ ಟೇಸ್ಟ್ ಕೊಡು ಹಾಕೊಂಡಿದ ತಕ್ಷಣ.
ಇಲ್ಲ ಇಲ್ಲ ತಾನೆ ಮಮ್ಮಿ, ಅದೇ ಡಿಫ್ರೆನ್ಸ್ ಇದೆ, ಡಿಫ್ರೆಂಟ್ ಇದೆ ತಾನೆ ಮಮ್ಮಿ. ಹೆಂಗ್ ಅನ್ಸ್ತಿದೆ ಮಮ್ಮಿ?
ಇರು ಇರು, ಅದು ಗಂಟ್ಲಿಗೆ ಹೋಗ್ಲಿ ಖಾರ. ನಮ್ಮಮ್ಮ ಒಂದೇ ಸ್ಪೂನ್. ಅಮ್ಮ ಇಲ್ಲ ಇರ್ತೀನಿ.
ಏ ಬಾ ಇಲ್ಲಿ ಶಶಿ, ಹೇಳ್ಬಾ ರಿವ್ಯೂ ಹೇಳ್ಬಾ ಅವ್ರಿಗೆ, ಹೇಳ್ಬಾ ಇಲ್ಲಿ ಅದನ್ನೇ ಕುತ್ಕೊಂಡು ಹೇಳು.
ನನಗ್ ಖಾರ ಅಷ್ಟೇ,
ನಮ್ಮಮ್ಮ ತಲೆ ಕರ್ಕೊಂತವ್ರೆ ಖಾರಕ್ಕೆ.
ಮಮ್ಮಿ ಮಮ್ಮಿ
ಹೇಳಮ್ಮ.
ನನಗ್ ಖಾರ ಆಗಿದೆ, ಆ ಥರ ಏನಾಗಿಲ್ಲ.
ಕಿವಿಯಲ್ಲಿ ಗಾಳಿ ಹೋಗ್ತೈತಾ?
ಅದು ಸ್ಟಾರ್ಟ್ ಆಯ್ತು ಅವ್ರ ಕೆಮ್ಮು.
ಹೋಗ್ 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 ನೀರ್ ಕುಡಿ.
ಕಣ್ಣಲ್ಲೆಲ್ಲ ನೋಡಿ ನೀರು.
ಮ್ಯಾಗಿ.
ಮ್ಯಾಗಿ ಅಲ್ಲ ಅದು, korean noodles. ಕಿವಿಯೆಲ್ಲ ಗುಯ್ ಅಂತ ಇದೆ ನಮಗೆ ಖಾರಕ್ಕೆ.
ಏಯ್, ಖಾರ ಅದು ನನ್ಗೆ ಬೇಡ.
ಓಹ್, ಸ್ವೀಟ್ ಆಗಿದೆ, ಸ್ವೀಟ್ ಆಗಿ ರೀ. ಖಾರನೇ ತಿಂದು ನೋಡ್ರಿ. ಇವಾಗ ನನ್ನ ಹಸ್ಬೆಂಡ್ಗೆ ಟ್ರೈ ಮಾಡ್ಸೋಣ ಅಂತ.
ಹಾಂ,
ಇಲ್ಲಡೆ ನಿಮ್ಮ ಕವಿ ನಿಮ್ಮ ಬಾವಂಗೆ ತಿನ್ಸ.
ಇರಮ್ಮ, ಅಲ್ಲಿ ನಿಮ್ಮ ಅಪ್ಪನ ರಿಯಾಕ್ಷನ್ ನೋಡ್ಕೊಂಬರೋಣ.
ಮಾಡು.
ಏ ಕಡ್ಬೇಡೆ ಖಾರ.
ಖಾರ ಇರುತ್ತೆ 100%. ಏಯ್,
ರೀ ನೀನ್ ಆ ಮಾಡಿ ಹೇಳ್ತೀನಿ.
ನಾನು ಸ್ವಲ್ಪ ಆಮೇಲೆ ಟೇಸ್ಟ್ ನೋಡು, ಆಮೇಲೆ ಹೇಳ್ತೀನಿ ನಾನು.
ಅದು ಇಷ್ಟೆಲ್ಲ ಕವಿ ಇಷ್ಟೇ ತಿಂದ್ರೆ ಏನು ಗೊತ್ತಾಗಲ್ಲ.
ಇಲ್ಲ, ಇನ್ನೊಂದ್ ಸ್ವಲ್ಪ ಕಡಿಮೆ ತಿನ್ಸಮ್ಮ ಅಂತ.
ಕೊಡಿಲಿ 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 ಕೊಡಿಲಿ.
ಹಾ ಸಾಕು ತಿನ್ನಿ ಬಾಬಾ, ಏನಾಗಲ್ಲ ಅಷ್ಟು.
ಇಲ್ಲ ಅದೇನಾಗಲ್ಲ, ಸುತ್ತಾ ಇದ್ದೀನಿ.
ಇವನ್ ನೋಡು,
ಅಯ್ಯೋ ಅಪ್ಪ ತಿನ್ಲಿ.
ಇಲ್ಲ ಅಷ್ಟು ತಿನ್ನಿ, ಏನಾಗಲ್ಲ ಏನಾಗಲ್ಲ. ನಾನು
ಆ ವಿಡಿಯೋ ಸುಮ್ಮನೆ ಲ್ಯಾಗ್ ಆಗುತ್ತೆ. ಆ ಮಾಡು, ತುರ್ಕ್ಬಿಡ್ತೀನಿ ಹಾಕೊಂಡು.
ಅವ್ರು ತಿನ್ನೋದು ಬಿಡ.
ಇವನ್ ನೋಡು, ಚಪ್ಪಡ್ಸವನು.
ಅಪ್ಪ ಅದೇನ್ ಚೆನ್ನಾಗಿಲ್ಲ ಬಿಡುಗರು, ನೀನ್ ಚಪ್ಪಡ್ಸಕ್ಕೆ.
ಅಲ್ಲೋಡೆ ಕವಿ ನಿಮ್ಮ ಬಾವನ್ ಕಣ್ಣು.
ಏ ಅದ್ ನಿದ್ದೆ ಮಾಡ್ಕೊಂಬಂದಿದ್ದಕ್ಕೆ
ಏನು ಇಲ್ಲ ಇತ್ತು.
ಅಗಿ ಗುರು, ಅಯ್ಯೋ ಏನಾಗಲ್ಲ ಅಗಿ. ರೀ ಆ ಮಾಡು, ಅಗಿತಾ ಇದೆಯಾ ಖಾರ.
ಚೆನ್ನಾಗಿ. ಏನ್ ಹೆಂಗಿದೆ ಅಲ್ವಾ? ಖಾರ ಇದೆಯಾ? ಹ್ಮ್, ಖಾರ ಇದೆ. ಅದಕ್ಕೆ ಅದನ್ನ ತಿನ್ಸೇನಾಗಲ್ಲ ಸ್ವೀಟ್.
ಇದು ಚೀಸ್ ಆರ್ಟ್ ಅಂತ ಏನಿದೆ, ಇದು ಚೀಸ್ ಮ್ಯಾಗಿ.
ಖಾರ ಇದೆ ತಾನೆ ಬಾಬಾ?
ಬೆಂಕಿ ಖಾರ.
ಹ್ಞೂ ನಾವೇ ತಿಂದಿಲ್ಲ ನಿಮ್ಮ ಬಾವನಿಗೆ ಅಷ್ಟೇ. ಹ್ಞೂ ನೋಡೆ, ಏನು
ಏನೇನೇ ಹಾಕ್ತೀರಿ ಅದಕ್ಕೆ?
ಅವ್ರು ಕೊಟ್ಟಿರೋದು, ನಾವೇನು ಹಾಕಿಲ್ಲ, ಅವರೇ ಕೊಟ್ಟಿರೋದು.
ನಾವೇನು ಹಾಕಿಲ್ಲ.
ಇದು ಬಂದು ಹಾಟ್ ಆ್ಯಂಡ್ ಸ್ಪೈಸಿ. ಇವಾಗ ಫಸ್ಟ್ ತಿಂದಿದ್ದು ನೀನು ಹಾಟ್ ಆ್ಯಂಡ್ ಸ್ಪೈಸಿ ಆಯ್ತಾ? ಇದು ಬಂದ್ಬಿಟ್ಟು ಚೀಸ್ ನೂಡಲ್ಸು, ಇದು ಹಾಟ್ ಆ್ಯಂಡ್ ಸ್ಪೈಸಿ ನೂಡಲ್ಸು.
ಅಯ್ಯಪ್ಪ, ಕೆಟ್ಟದಾಗೈತೆ.
ಇವಾಗ ಯಾವ್ದು ಚೆನ್ನಾಗೈತೆ ಹೇಳು
ಇದು ಚೆನ್ನಾಗಿ, ಇದು ಚೆನ್ನಾಗಿದೆ.
ಎರಡು ಕೆಟ್ಟದಾಗೈತೆ.
ರಿವ್ಯೂ ಕೇಳಿಸ್ಕೊಂಡ್ರೆ ಗೈಸ್, ಎರಡು ಕೆಟ್ಟದಾಗಿದೆಯಂತೆ.
ಪಾಪು? ನೀನ್ ತಿಂತೀಯ ಪಾಪು?
ಅಮ್ಮ ಬೇಡಮ್ಮ, ನಮ್ಮ ಮಗುಗೆ
ಇವಾಗ ಯಾವ್ದು ತಿನ್ನು ಅಂತ ಹೇಳ್ತೀಯಾ?
ಎರಡು ತಿನ್ಬೇಡ.
ಯಾವುದು ತಿನ್ಬಾರ್ದು.
ಮನೇಲಿ ಸೊಪ್ಸಾರು ಮುದ್ದೆ ಮಾಡೋರು, ಅದನ್ನ ತಿನ್ನೋಗು ಅಂತೀನಿ.
ಮೊಸರನ್ನ ಐತೆ ನೋಡು, ಮೊಸರನ್ನ ಅವಲಕ್ಕಿ ಐತೆ, ಅದೇ ಸೂಪರ್ ಆಗೈತೆ ಅವಲಕ್ಕಿನೇ.
ತಿನ್ನೋಗಬೇಕಿದ್ರೆ.
ಸರಿ, ಹಾಕೊಂಬಂದು ಕೊಡ್ಲಾ? ಒಂದೇ ಒಂದು ತುತ್ತು ಕಣೆ.
ನಾನು ನಿನ್ನೆ ಎಷ್ಟು ತಿಂದೆ ಹಾಟ್ ಅಂಡ್ ಸ್ಪೈಸಿ ಇದು.
ಇದು ಆ್ಯಕ್ಚುಲಿ
ನಮ್ಗೆ ಅದು ತಿನ್ನೋಕೆ ಆಗಲಿಲ್ಲ. ಸೊ ನಾವು ನಾರ್ಮಲ್ ಸಾಸ್ ಬರ್ತದೆ ನಮ್ಮದು, ಅದನ್ನು ಹಾಕಿ ಸ್ವಲ್ಪ ಆನಿಯನ್ನು ಸಾಸಿವೆ ಹಾಕಿ ಒಗ್ಗರಣೆನೂ ಹಾಕ್ಕೊಂಡು ಬಂದು
ಸ್ವಲ್ಪ ಆನಿಯನ್ ಹಾಕಿ ನಮ್ಮ ಸಾಸೆಲ್ಲ ಯೂಸ್ ಮಾಡಿಬಿಟ್ಟು ಒಂಚೂರು ಮ್ಯಾಗಿ ನೂಡಲ್ಸ್ ಥರ ಮಾಡ್ಕೊಂಬಂದ್ರೆ ನಮ್ಗೆ ನಿಜವಾಗ್ಲೂ ಆಗಿಲ್ಲ. ನನಗೆ ಆಮೇಲೆ ಮಾಡ್ತಾ ಇರ್ಬೇಕಾದ್ರೆ ನಂಗೆ ಹೊಟ್ಟೆ ಎಲ್ಲ ಉರಿಯೋಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಸ್ವಲ್ಪ ಅಷ್ಟು ನಾನು ಅಂದ್ಕೊಂಡೆ ನಮ್ಮ ಇಂಡಿಯನ್ ಸ್ಪೈಸಸ್ಸೇ ಜಾಸ್ತಿ, ಅಂದರೆ ನಾವೇ ತುಂಬ ಮಸಾಲೆ ಆ ಥರ ಎಲ್ಲ ಅಂತ. ಬಟ್ ನಮ್ಮ ನೂಡಲ್ಸಲ್ಲೆಲ್ಲ, ನಮ್ಮ ಮ್ಯಾಗಿ ನೂಡಲ್ಸಲ್ಲೆಲ್ಲ ತಕ್ಕ ಮಟ್ಟಿಗೆ ಎಷ್ಟು ನಮ್ಗೆ ಎಷ್ಟು ಸೆಟ್ ಆಗುತ್ತೋ ಅಷ್ಟೇ ಹಾಕಿರ್ತಾರೆ ಮಸಾಲೆ ಎಲ್ಲ. ಬಟ್ ಇವ್ರ ಮ್ಯಾಗಿ ಲೈಕ್ ಇವ್ರ ನೂಡಲ್ಸಲ್ಲಿ ಸಿಕ್ಕಾಪಟ್ಟೆ ಮಸಾಲೆ. ಅವ್ರು ನೋಡಿದ್ರೆ ಎಷ್ಟು ಉಪ್ಪು ಖಾರ ತಿಂತಾರೋ ಅಂತಲೇ ಅನ್ಸಲ್ಲ, ಅಷ್ಟೊಂದು ಉಪ್ಪು ಖಾರ ಹಾಕಿದ್ದಾರೆ ಅದರಲ್ಲಿ. ಬಟ್ ಮಸಾಲೆ ಅಂದರೆ ಲೈಕ್ ಸ್ಪೈಸ್ ಮಾತ್ರ ತುಂಬ ಜಾಸ್ತಿ ಇತ್ತು, ನಮ್ಮಿಂದ ಬೇರ್ ಮಾಡೋಕ್ಕಾಗಿಲ್ಲ. ಸೊ ನಾವಿವಾಗ ಆಲ್ಟರ್ನೇಟಿವ್ ಮಾಡಿಕೊಂಡು ತಿಂತಾ ಇದ್ದೀವಿ.
ಒಂದ್ ಬೈಟ್ ತಿಂದ್ರೆ ಏನು ಅನ್ಸಲ್ಲ, ಅದೇ
ಅಪ್ಪ ಇವನ್ ತೆಗೆಯಪ್ಪ, ಹಿಡ್ಕೊಂಡ್ಬಿಟ್ಟವನೆ.
ಒಂದು
ತಿಂದ್ರೆ ನಿಜ ಎಲ್ಲ ಉರಿಯಕ್ಕೆ
ನಾಲ್ಕೈದು ಸಾರಿ ತಿಂತಾ ಇದ್ರೆ, ಕಂಟಿನ್ಯೂಸ್ ಆಗಿ ಒಂದು ನಾಲ್ಕೈದು ಸಾರಿ ತಿಂದರೆ ಸ್ವಲ್ಪ ಉರಿಯೋಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ.
ನಾನೇ ನೋಡಿದ್ದೀನಿ ಆವಾಗಲೇ ಬರೀ ಫುಲ್ ಹಾಟ್ ಆ್ಯಂಡ್ ಸ್ಪೈಸಿ ತಿಂದ್ಬಿಟ್ಟಿದ್ದೀನಿ. ಇದೆಲ್ಲ ಉರಿಯಕ್ಕೆ ಸ್ಟಾರ್ಟ್ ಆಯ್ತು. ನೀರು ಕುಡ್ದೆ ಒಂದು ಸ್ವಲ್ಪ, ಅಂದರೆ ತಣ್ಣೀರು ಕುಡ್ದೆ.
ತುಂಬ ಅಲ್ಲ, ಬಟ್ ಆ ಫ್ಲೇವರ್ ಕೂಡ ನಮ್ಗೆ ಅಷ್ಟು ಸೆಟ್ ಆಗಲ್ಲ, ಬಟ್ ನಮ್ದು ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಇವಾಗ ಸ್ವಲ್ಪ ಆಲ್ಟರ್ನೇಟಿವ್, ಇಲ್ಲಾಂದರೆ ಬಿಸಾಕ್ಬೇಕಾಗುತ್ತೆ ಅಂತ ಆಲ್ಟರ್ನೇಟಿವ್ ಮಾಡ್ಕೊಂಡು ನೋಡಿ ತಿಂತಾ ಇದ್ದಾಳೆ.
ನಮ್ಮ ಒಂದು ಕಾಸ್ಟ್ಲಿ ಗುರು ಇದು,
ಹ್ಞೂ, ಕಾಸ್ಟ್ಲಿ ಬೇರೆ. ಅದು 15 ರೂಪಾಯಿಗೆ ಸಿಕ್ಕಿದ್ರೆ ಇದು ಒಂದು ಪ್ಯಾಕೆಟೇ 49 ರೂಪಾಯಿ, 50 ರೂಪಾಯಿ ಕೊಡು.
100 ರೂಪಾಯಿ ವೇಸ್ಟ್ ಆಗಿ ಹೋಗ್ಬಿಡುತ್ತೆ. ಅದಕ್ಕೆ ತಿಂತಾ ಇದ್ದೀನಿ.
ಇವಾಗ 100 ರೂಪಾಯಿಗೆ ಅಟ್ಲೀಸ್ಟ್ 5 ಪ್ಯಾಕೆಟ್ 6 ಪ್ಯಾಕೆಟ್ ಬಂದಿರ್ತಾಯಿತ್ತು.
ಮ್ಯಾಗಿ
6 ಪ್ಯಾಕೆಟ್ಸ್ ಆದರೂ ಬಂದಿರ್ತಾಯಿತ್ತು, 6 ಪ್ಯಾಕೆಟ್ಸ್ ಆದರೂ ಬರ್ತಿತ್ತು, ಆಗ್ತಾಯಿತ್ತು.
ನಮ್ಮ ಮನೇಲಿ ಬೆಳಿಗ್ಗೆ ಒಂದು ಟಿಫಿನ್ ಆಗೋಗ್ತದೆ.
ಬಟ್ ಏನು ಮಾಡೋದು, ಆಯಿತು, ಟ್ರೈ ಮಾಡಬೇಕಂತಿದ್ವಿ. ಸೊ ಟ್ರೈ ಮಾಡಿದ್ವಿ. ಸೊ ಹಿಂಗಾಯಿತು. ಸೊ ಇವಾಗ ಆಲ್ಟರ್ನೇಟಿವ್ ಮಾಡಿಕೊಂಡು ತಿಂತಾಯಿದ್ದೀವಿ. ಸೊ ಇಷ್ಟ ಆಗಿತ್ತು ಇವತ್ತಿನ ವೀಡಿಯೋ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Yes, till then take care, bye. ಹಾಗೆ ನನ್ನ ಮಗನ ನಾಮಕರಣ ಯಾವಾಗ ಏನು ಎತ್ತ ಅಂತೆಲ್ಲ ಲೈಕ್ ಅಲ್ಲಿ ನೆಕ್ಸ್ಟ್ ವ್ಲಾಗ್ಸಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀರಿ. Take care, bye.